Welcome back to another video guys. ನಾವು ಇವತ್ತು ಬಂದ್ಬಿಟ್ಟಿದ್ದೀವಿ ಹೊಲಕ್ಕೆ. ಹೊಲದಲ್ಲಿ ನೋಡಿ ಗೈಸ್, ನಮ್ಮ ಮುಸ್ತಫ ಅವರು ಇದ್ದಾರೆ. ಈ ಮುಸ್ತಫ ಅವರು ಏನು ಮಾಡಿದಾರೆ ಗೊತ್ತಾ? One second one second. Hi, ಕೆರಿತಾ ಇದ್ದಾನೆ ನಮ್ಮ ಮುಸ್ತಫ ಅವರು. ಕೆರಿ ಕೆರಿ ಮುಸ್ತಫ.
ನನ್ನ ಮುಖ ತೋರ್ಸುತ್ತೆ.
ಏ ನಿಮ್ಮ ಅಕ್ಕ ಅಲ್ಲಲ್ಲಿ ಅದೇ
ಬ್ಯಾಡ ಬ್ಯಾಡ ಬ್ಯಾಡ, ಹಿಂಗೆ ತೋರಿಸಿ ಅದಕ್ಕೆ ನೋಡು ಅವನು.
ಬಾ. ಹಲೋ ಗೈಸ್, ಮುಸ್ತಫ ಅವರು ಅಲ್ಲಿ ನಮ್ಮ ತಮ್ಮ ಏನ ಕೆರೆ ಏನಂತಾರಲ್ಲ ಅದಕ್ಕೆ, ಮೆಕ್ಕೆಜೋಳ ತೆನೆಯನ್ನು ಸುಡ್ತಾ ಇದ್ದಾನೆ.
ಮೆಕ್ಕೆಜೋಳ ತೆನಿ ಸುಡ್ತಿದ್ದರು.
ಅವನಲ್ಲಿ ಹೇಗೆ ಮೆಕ್ಕೆಜೋಳವನ್ನು ಸುಡ್ತಾ ಇದ್ದಾನೆ ನೋಡ್ಕೊಂಬರೋಣ ಬನ್ನಿ ಗಾಯ್ಸ್. ಪಾಪ್ಕಾರ್ನ್ ಆಗಕ್ಕಂತವ, ಪಾಪ್ಕಾರ್ನ್ ಮಾಡ್ತಾವನಂತ ನೋಡಿ ಗಾಯ್ಸ್. ಪಾಪ್ಕಾರ್ನ್ ಈ ನನ್ನ ಮಗ. ಏ ಹೆಂಗಿಲ್ಲ ಲೇ, ಇಲ್ಲ ಏನು ಮಾಡಕಂತಿ?
ಪಾಪ್ಕಾರ್ನ್ ಆಗ್ತದೆ ಗಾಯ್ಸ್.
ಸುಟ್ಬಿಟ್ಟು ತಿಂತವನೇ ಈಗ ಅವನು. ಇವನೇ ನೋಡಿ ಗಾಯ್ಸ್, ಇದೆಲ್ಲ ಹಚ್ಬಿಟ್ಟಿದ್ದು. ಇವನಿಗೆ ಬೆಂಕಿ ಆರ್ಸೋಕಿನ ಹಚ್ಚೋದ್ರಲ್ಲಿ ಒಂಥರ ಮಜಾ ಇದೆ ಗಾಯ್ಸ್. ಇವನ ಹತ್ರ ಇವನು ತುಂಬ ನಾವು ಪೈಪ್ ಮಾಡ್ಬಿಟ್ಟಿನಿ ಅದನ್ನು.
ಆಯ್ತು ತಡಿ, ಆಯ್ತು. ಅಯ್ಯಯ್ಯ, ಮತ್ತೆ ನೋಡ್ರಿ.
ಅದಕ್ಕೆ ಹೆದರಿಕೆ ಇರುತ್ತೆ ಅವನಿಗೆ, ಯಾವ್ದಲ್ಲ. ಹಿಂದ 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 ಇಲ್ಲ ಇಲ್ಲ. ಆಗಲೇ ಹೀಗೆ ಹೋಗ್ತಾ ಹೋಗ್ತಾ ನನ್ನ ಕಾಲಲ್ಲಿ ಹಾವು ಮಣ್ಮುಖಾವು ಅನ್ನೋದು ಮಾಡಿಬಿಟ್ಟಿದ್ದು. ಇವಾಗ ಅದಕ್ಕೆ ನೋಡ್ತಾ ನೋಡ್ತಾ ನೋಡಿದ್ದು.
ಇವಾಗ ನಾವು ಹೊರಟ್ಬಿಟ್ಟಿದೀವಿ ಮನೆಗೆ. ನಮ್ಮ ಮುಸ್ತಾಫ,
ನೋಡ್ರಿ ಹಚ್ಚೋದು.
ಆಶೀಪ,
Ajiba, India, Amu, Mamu, Mamu,
ಉಂಡ್ಯಾ, ಮಮ್ಮು, ಮಾಮು ಮಾಮು ಮಾಮು, ಏಯ್ मामू क्या कर रहा?
Mamu, Mamu, Kakala, Beta,
बैठा मैं बैठा।
Beta, Beta, Beta,
सो सो अब सो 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 मैं सोया बोला।
Menjuya, Amu,
मामू सोया देख, मैं देख रिजवान दिख रहा, देख रिजवान दिख रहा, देख बे रिजवान रिजवान देख यार, रिजवान रिजवान देख रहा, देख Rizwan दिख रहा, देख क्या नहीं आता, देख क्या यार, देखता कि नहीं?
Dari sana, नहीं आता,
मामू
Amu,
क्या कर रहा?
Kakala, Tadika, I,
दादी का ही कर। अबे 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 दिखा दिखा, अभी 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 अभी
I, I, I,
अभी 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 लो लो ला ला ली ली
Lo, Lo, Alali, A, A,
अ आ E
I,
E
I,
उ बोलता कि नहीं आप?
U, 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 A, A, I, O, O, Au, M, O,
उ ರು A A I O O ಔ ಅಂ ಅಹ ಕ
E,
ಕ ಕ ಕ बोल
Ko,
क क्या मुस्तफा
Java,
याम बोला बोल।
Abula.
ಮತ್ತೆ ಸಿಗೋಣ ನಾಳಿನ ವ್ಲಾಗ್ನಲ್ಲಿ. Thank you.